ಇವ್ರ ಹೆಸರು ಬಂದ್ಬಿಟ್ಟು ಮಾದೇವಣ್ಣ ಅಂತ. ತಾವು ಇವ್ರು ಬಂದಾಗ ಹೇಗಿದ್ರು ಅಂತ ಕೂಡ ನೀವು ನೋಡಿದೀರಾ. ಆಶ್ರಮದ ಬರೋಕ್ಕಿಂತ ಮುಂಚೆ ಇವರ ದೇಹವನ್ನ ನೋಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಆ ರೀತಿ ಒಂದು ಸೋರಿಯಾಸಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ರು. ಕೊಡ್ತೀರಾ ಅವ್ರಿಗೆ?
ಸರ್, ನನ್ನ ಕಡೆಯಿಂದ ನಿಮ್ಮ ಪಾದಕ್ಕೆ ಶರಣು ಸರ್.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಸರ್, ನಾನು ಯಾವತ್ತೂ ಏನೋ ಬೇಕಾಗಿತ್ತು, ನನ್ನ ಕಡೆಯಿಂದ ನಿಮ್ಮ ಪಾದಕ್ಕೆ ಶರಣು.
ಹಾ
ಯಾರ್ಯಾರು ಅಂತ ಗೊತ್ತಿಲ್ಲ, ನೀವೆಲ್ಲ ಹುಡುಕಿ ಏನೋ ಮಾಡಿದ್ರಿ ಅಷ್ಟೇ ನಂಗೆ ಹೇಳಕ್ಕೆ ಬರೋದು.
ಹ್ಮ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ಬಂದ್ಬಿಟ್ಟು ಮಾದೇವಣ್ಣ ಅಂತ. ತಾವು ಇವ್ರು ಬಂದಾಗ ಹೇಗಿದ್ರು ಅಂತ ಕೂಡ ನೀವು ನೋಡಿದೀರಾ. ಕೇವಲ ಒಂದು 20ರಿಂದ 25 ದಿವಸಗಳಷ್ಟೇ ಆಗಿದ್ದು ಆಶ್ರಮಕ್ಕೆ ಬಂದು. ಆಶ್ರಮದ ಬರೋಕ್ಕಿಂತ ಮುಂಚೆ ಇವರ ದೇಹವನ್ನ ನೋಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಆ ರೀತಿ ಒಂದು ಸೋರಿಯಾಸಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ರು. ಸೊ ತಾವು ನೋಡ್ಬೋದು ಹೇಗಿದೆ ಇವಾಗ, ಎಷ್ಟು ಪರ್ಸೆಂಟ್ ಕ್ಯೂರ್ ಆಗಿದ್ದೀರಾ ನೀವು?
ಸರ್, 80% ಆಗಿದೆ ಸರ್.
80% ಕ್ಯೂರ್ ಆಗಿದ್ದೀರಾ. ಸೊ 100 ಅಲ್ಲಿ 80% ಕೇವಲ 25 ದಿನಗಳ ಅಷ್ಟೇ ಆಗಿರೋದು, ಅಷ್ಟರಲ್ಲಿ ಇಷ್ಟು ಕ್ಯೂರ್ ಆಗಿದೆ. ಸೊ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಅಂದ್ರೆ ಒಂದು ನಂಬಿಕೆ. ಜೊತೆಗೆ ಇಷ್ಟು ಕ್ಯೂರ್ ಆಗೋದಕ್ಕೆ ಮುಖ್ಯವಾದ ಕಾರಣ ನರೇಂದ್ರ ಬಾಬು ಗುರೂಜಿ ಅವರು. ಸೊ ಅವ್ರಿಗೆ ಪ್ರೀತಿಯಿಂದ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಆಂಧ್ರದಲ್ಲಿ ಇದ್ಕೊಂಡೇ ಅವ್ರು ಇಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಸಾಕಷ್ಟು ರೋಗಿಗಳಿಗೆ ಚಿಕಿತ್ಸೆ ಕೊಡಿಸುವಂತ, ಅಂದ್ರೆ ನಾಟಿ ವೈದ್ಯರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ. ಮಾದೇವಣ್ಣವರ ವಿಡಿಯೋ ನೋಡಿ ಆಂಧ್ರ ಇಂದ ಇಲ್ಲಿಗೆ ಬಂದು ಉಚಿತವಾಗಿ ಮೆಡಿಸಿನ್ಸ್ ಅನ್ನ ಕೊಟ್ಟರು. ಕೇವಲ 20 ದಿನದಲ್ಲಿ ಅವರು ಸಂಪೂರ್ಣವಾಗಿ ಗುಣ ಆಗಿದ್ದಾರೆ. ಇನ್ನೊಂದು 15-20 ದಿವಸ ಅದೇ ತರ ಮೆಡಿಸಿನ್ ತಗೊಂಡ್ರಂತೂ 200% ಕ್ಲಿಯರ್ ಆಗ್ತಾರೆ. ನನ್ನ ಕಡೆಯಿಂದ ನರೇಂದ್ರ ಬಾಬು ಗುರೂಜಿ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಹಾಗೆ ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ನಿಮಗ್ ಸಿಗ್ಲಿ. ಯಾಕಂದ್ರೆ ಅಷ್ಟು ದೂರದಿಂದ ಬಂದು ಉಚಿತವಾಗಿ ಸೇವೆ ಕೊಟ್ಟು ಉಚಿತವಾಗಿ ಮೆಡಿಸಿನ್ಸ್ ಕೊಟ್ಟು ಇವರು ಇವತ್ತು ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದಕ್ಕೆ ಕಾರಣ ನೀವು. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
ಸರ್, ನನ್ನ ಕಡೆಯಿಂದ ನಿಮ್ಮ ಪಾದಕ್ಕೆ ಶರಣು ಸರ್.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಸರ್, ನಾನು ಯಾವತ್ತೂ ಏನೋ ಬೇಕಾಗಿತ್ತು, ನನ್ನ ಕಡೆಯಿಂದ ನಿಮ್ಮ ಪಾದಕ್ಕೆ ಶರಣು.
ಹಾ
ಯಾರ್ಯಾರು ಅಂತ ಗೊತ್ತಿಲ್ಲ, ನೀವೆಲ್ಲ ಹುಡುಕಿ ಏನೋ ಮಾಡಿದ್ರಿ ಅಷ್ಟೇ ನಂಗೆ ಹೇಳಕ್ಕೆ ಬರೋದು.
ಹ್ಮ್ ಮೊದ್ಲು ಹೇಗಿದ್ರಿ ಅಣ್ಣ ನೀವು? ನಿಮ್ಮ ಎಷ್ಟು ವರ್ಷದಿಂದ ಕಷ್ಟಪಡ್ತಿದ್ರಿ?
ಮೊದಲು ಹೆಂಗೆಂಗೋ ಸರ್, ಒಂದು ಹೆಚ್ಚು ಕಮ್ಮಿ 7-8 ವರ್ಷದಿಂದ ಕಷ್ಟಪಡ್ತಾ ಇದ್ದೆ ಸರ್.
ಹಾ
ಅದು ಯಾರೂ ತಿರುಗಿ ನೋಡ್ತಾ ಇರಲಿಲ್ಲ.
ಹಾ
ಹೆಂಗೆಂಗೋ ಹೋಗಿ ಹೆಂಗೆಂಗೋ ಬಂದೆ.
ಹಾ
ಹೆಂಡತಿ ಮಗಳ ಅಂತ ಕೈ ಬಿಟ್ಬಿಟ್ರು.
ಹಾ
ಹಂಗೆ ಎಲ್ಲ ಇಲ್ಲಿ ರೂಮ್ ಗೀಮ್ ಮಾಡ್ಕೊಂಡು ಹೆಂಗೋ ಇದ್ದೆ, ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು.
ಹಾ
ಕಡೆಗೆ ಕಾಯಿಲೆ ಇಲ್ಲಿ ತನಕ ಬೆಳ್ಳಿ ತನಕ ಬಂದ್ಬಿಡ್ತು, ನೀವೇ ನೋಡ್ದಂಗೆ.
ಹಾ ರಕ್ತ ಬರ್ತಿತ್ತು ಎಲ್ಲ ಕಡೆ ನಿಮ್ಗೆ.
ಹಾಂ, ಅದರಿಂದ ಆಗೋದು.
ರಕ್ತ ಬರೋದು, ಮುಟ್ಟೋದಕ್ಕೂ ಕಷ್ಟ ಆಗೋದು, ಆ ತರದೊಂದು ಸಿಚುವೇಶನ್ ಇತ್ತು. ಆ ಭಗವಂತನ ಆಶೀರ್ವಾದ ನಿಮ್ಮನ್ನ ಧರ್ಮಶನೇಶ್ವರ ಸ್ವಾಮಿ ಅವರು ಕರೆಸ್ಕೊಂಡಿದ್ದಾರೆ. ನಿಮ್ಗೆ ಇವಾಗ ಒಂದೊಳ್ಳೆ ದಾರಿನ ತೋರಿಸಿದ್ದಾರೆ.
ಹೌದು
ನೀವು ಅದನ್ನ ಯಾವ ರೀತಿ ಉಪಯೋಗಿಸ್ಕೊಂತೀರಾ ಅದು ನಿಮಗ್ ಬಿಟ್ಟಿದ್ದು. ಅರ್ಥ ಆಯ್ತಾ? 20 ದಿನದಲ್ಲಿ ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಎಲ್ಲೋದ್ರೂ ನಿಮ್ಗೆ ಇಷ್ಟು ಕ್ಯೂರ್ ಆಗತ್ತೆ ಅನ್ನೋ ನಂಬಿಕೆ ನನಗಿರ್ಲಿಲ್ಲ. ಹೌದಾ ಇಲ್ಲ? ಸೊ ಈಗ ಹೇಗಿದೆ?
ಹೌದು ಸರ್. ಈಗ ಅದೇ 80% ಸ್ವಲ್ಪ ನವೆ ಇದೆ ಸರ್, ಉರಿ ಏನಿಲ್ಲ ಸರ್, ನವೆ ಇದೆ ಸ್ವಲ್ಪ, ಉರಿ ಏನಿಲ್ಲ,
ಉರಿಗಿರಿ ಇದೆಯಾ? ಅಷ್ಟೇ. ಹಾ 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 ನಿಮ್ಗೆ ನಂಬಿಕೆ ಇತ್ತ ಇವು ಕಾಯಿಲೆ ವಾಸಿ ಆಗತ್ತೆ ನನಗೆ ಅಂತ?
ನಂಬಿಕೆನೇ ಇರಲಿಲ್ಲ ಸರ್.
ಹಾ,
ದೇವ್ರ ದಯ.
ಹೇಗೆ ಏನ್ ಹೇಳ್ತೀರಿ ನಮ್ಮ ಆಶ್ರಮದ ಬಗ್ಗೆ?
ಈ ಸ್ಥಳದ ಮಹಿಮೆ ತುಂಬ ಚೆನ್ನಾಗಿದೆ ಸರ್, ಇನ್ನೇನು ಹೇಳ ಮಾತ್ರ ಗೊತ್ತಿರೋದು.
ಹಾ, ಊಟ ತಿಂಡಿ ಎಲ್ಲ ಚೆನ್ನಾಗಿ ಸಿಗ್ತಾ ಇದೆಯಾ?
ಊಟ ತಿಂಡಿ ವಿಷಯ ಬಿಡಿ ಸರ್, ಅದು ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ನಂಬಿಕೆ ಇದೆ, ಸಮಾಧಾನ ಇದೆ ಸರ್.
Thank you. Thank you. ಗುಣ ಆಗಿದ್ದೀರಾ ನೀವು ಸಂಪೂರ್ಣವಾಗಿ?
ಎಲ್ಲ ನಿಮ್ಮ ಆಶೀರ್ವಾದ.
ತೋರಿಸ್ಬ ಇಲ್ಲಿ ಇಲ್ಲಿ ಅದೆಲ್ಲ ಬೇಡ, ಇದೆಲ್ಲ ಗುಣ ಆಗಿದೆಯಾ?
ಪರವಾಗಿಲ್ಲ ಸರ್,
ಕಾಲೆಲ್ಲ ಗುಣ ಆಗಿದೆ? ತೋರಿಸಿ ಒಂಚೂರು ಕಾಲು ಎಲ್ಲ ಗುಣ ಆಗಿದೆ. ಇನ್ನೊಂದು ಕೋರ್ಸ್ಗೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ.
ಇನ್ನೊಂದು ಸ್ವಲ್ಪ ಆಗುತ್ತೆ ಸರ್.
ಸೊ ಹಿಂದೆಗಡೆ ಆಯ್ತು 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 ಮಾಡೋಣ.
ನಿಮ್ಮಿಂದ ನನಗೊಂದು ಸಹಾಯ, ಒಂದು ಫೋನ್ ಅಷ್ಟೇ
ಹಿಂದೆಗಡೆ ಇನ್ನೂ ಹಂಗೆ ಇದೆ. ಹಿಂದೆಗಡೆ ಮೆಡಿಸಿನ್ ಹಾಕಿಲ್ಲ ನೀವು?
ಆಗ್ತಾಯಿದ್ದೀನಿ ಸರ್.
ಇಲ್ಲ, ಅಲ್ಲಿಗೆ ಹಾಕಿಲ್ಲ ಮೆಡಿಸಿನ್, ಬಾಕಿ ಎಲ್ಲ ಕಡೆ ಹಾಕಿದ್ದೀರಾ?
ಬಾತ್ರೂಮ್ ಹಾಕೊಂಡು ಹಾಕ್ತಾ ಇದ್ದೀನಿ ಸರ್.
ಹೌದಾ?
ಇಲ್ಲೆಲ್ಲ ಪಿಚ್ ಹಾಕಿದ್ರೆ ನಂಗೆ ಸೇವ್ ಆಗುತ್ತೆ.
ಆಯ್ತು, ಒಳ್ಳೇದಾಗ್ಲಿ. ನರೇಂದ್ರ ಬಾಬು ಗುರುಜಿ ಅವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಭಗವಂತ ಒಳ್ಳೇದ್ ಮಾಡ್ಲಿ ಸರ್ ನಿಮ್ಗೆ. ಹಾಗೆ ಇನ್ನೂ ಸಾಕಷ್ಟು ಜನರಿಗೆ ಸೇವೆ ಸಲ್ಲಬೇಕು ನಿಮ್ದು, ಸಾಕಷ್ಟು ಆಶ್ರಮಗಳಿಗೆ ನೀವು ಭೇಟಿ ಕೊಡಬೇಕು. ಈ ರೀತಿ ರೋಗಿಗಳು ಯಾರೇ ಇದ್ರು ನರೇಂದ್ರ ಬಾಬು ಗುರುಜಿ ಅವ್ರನ್ನ ಭೇಟಿಯಾಗಿ. ನಾನು ಹೇಳೋದಿಷ್ಟೇ, ಯಾವುದೋ ಒಂದು ಪ್ರಮೋಷನ್ ವಿಡಿಯೋ ಅಲ್ಲ ಇದು. ಫಸ್ಟ್ ಹೇಗಿದ್ರು ಇವಾಗ ಹೇಗಿದ್ದಾರೆ ನೀವೇ ನೋಡ್ಕೊಳ್ಳಿ. ಜೊತೆಗೆ ಕೇವಲ 20ರಿಂದ 25 ದಿವಸ ಮೆಡಿಸಿನ್ ಅವ್ರು 15 ದಿವಸ ತಗೊಂಡಿರೋದು. ನಾರಾಯಣ 15 ದಿವಸ ತಗೊಂಡಿದ್ರ?
ಹೌದು ಸರ್, 15-20 ದಿವಸ ಅಷ್ಟೇ ಸರ್.
20 ದಿವಸನೇ ಇರ್ಲಿ, 20 ದಿವಸ ಮೆಡಿಸಿನ್ಸ್ ತಗೊಂಡಿದ್ರು.
ಅದಕ್ಕೆ 80% ವಾಸಿ ಆಗಿದೆ ಸರ್, ಒಂದು 20% ಇದೆ.
ವಾಸಿ ಆಗುತ್ತೆ.
ಹಾಂ, ವಾಸಿ ಆಗುತ್ತೆ.
Thank you so much. ಎಲ್ರಿಗೂ ಒಳ್ಳೇದಾಗ್ಲಿ, ಅಪ್ಪಾಜಿ ಒಳ್ಳೇದಾಗ್ಲಿ ನಿಮಗೂ ಕೂಡ. Thank you so much. ಯಾರೆಲ್ಲ ಮೆಡಿಸಿನ್ಸ್ ತಗೋಬೇಕಂತ ಅನ್ಕೋತೀರಾ, ನರೇಂದ್ರ ಬಾಬು ಗುರುಜಿ ಅವ್ರನ್ನ ಭೇಟಿಯಾಗಿ, ಮುಖಾಮುಖಿ ಭೇಟಿಯಾಗಿ, ನಿಮ್ಮ ಕೈಲಾದ್ರೆ ಅವರ ಸಲಹೆ ತಗೊಂಡು ನೀವು ಮೆಡಿಸಿನ್ಸ್ ತಗೊಳ್ಳಿ. ಒಳ್ಳೇದಾಗ್ಲಿ, ನಮಸ್ಕಾರ.